ಮನುಷ್ಯನ ವ್ಯಕ್ತಿಯಲ್ಲಿ ಇರುವಂತ ಒಂದು ಒಂದಿಷ್ಟು ಅಹಂಕಾರ, ನಾನು ಅನ್ನೋ ಒಂದು ಅಹಂಕಾರ ಏನಿದೆಯಲ್ಲ ಅದನ್ನ ಮುರಿಯುವಂತ ಕೆಲಸ. ಆಗಿ ತೆಲುಗುವಲ್ಲೇ ಇನ್ನೊಂದು ಪ್ರಾಜೆಕ್ಟ್ ಬಂದ್ರೂ ಕೂಡ ಸುವರ್ಣದಲ್ಲಿ ನಾವೇ ಇನ್ನೊಂದು ಪ್ರಾಜೆಕ್ಟ್ ಕೊಡ್ತೀವಿ, ನೀವು ಹೋಗ್ಬೇಡಿ ಅಂತ ಬಂತು. ಕಷ್ಟ ಏನ್ ಆಗ್ತಾ ಇಲ್ಲ, ಇಷ್ಟಪಟ್ಟು ಬಂದಿರೋದು ಈ ಫೀಲ್ಡ್ಗೆ, ಹಾಗಾಗಿ ಕಷ್ಟ ಏನಿಲ್ಲ, ತುಂಬಾ ಇಷ್ಟಪಟ್ಟೆ ಮಾಡ್ತಾ ಇದ್ದೀನಿ. ಬ್ಯಾಕ್ ಅವಕಾಶಗಳು ಸಿಗ್ತಾ ಇದೆ, ಅದ್ರಲ್ಲೂ ವಿಭಿನ್ನ ಪಾತ್ರಗಳನ್ನ ನನಗೆ ಕೊಡ್ತಾ ಇದ್ದಾರೆ, ಖುಷಿ ಖುಷಿಯಿಂದ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಜಾಸ್ತಿ ಖುಷಿ ಪಡ್ಬೇಡ, ನೀನು ಈ ಮನೇಲೊಬ್ಳು ಕೆಲಸದವಳು ಅಷ್ಟೇ.
Drama queen Jai Lalitha December ಎಂಟರಿಂದ ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ನಮಸ್ಕಾರ, ನೀವು ನೋಡ್ತಾ ಇದ್ರ filmibeat kannada, ನಾನು ಚಂದನ. ನಮ್ ಜೊತೆ ಇವತ್ತು Spandana ಅವರಿದ್ದಾರೆ. ಇವರು ಹೀರೋಯಿನ್ ಕೂಡ. ಹಾಗೆ ಒಂದ್ ಅಂದ್ರೆ ನಾನು ಹೀರೋಯಿನ್ ಅಂತ ಮೆನ್ಷನ್ ಮಾಡ್ತಾ ಇದ್ದೀನಿ ಅಂದ್ರೆ ಬರೀ ಹೀರೋಯಿನ್ ಪಾತ್ರಗಳನ್ನೇ ಮಾಡ್ತಾರೆ ಅಂತಲ್ಲ, ಅವರೊಬ್ಬ ಕಲಾವಿದೆ. ಎಲ್ಲಾ ರೀತಿಯಾದಂತಹ ಪಾತ್ರಗಳನ್ನ ಕೂಡ ತುಂಬಾ ಅಚ್ಚುಕಟ್ಟಾಗಿ ಮಾಡ್ತಾರೆ. ಆದ್ರೆ ಒಂದ್ ಸ್ವಲ್ಪ ಫೆಮಿಲಿಯರ್ ಆಗಿರೋದು ಫುಲ್ ಗಟ್ಟಿಗಿತ್ತಿ ಪಾತ್ರಗಳಿಂದ. ಸೊ ಬನ್ನಿ ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಮ್ಯಾಮ್, ಮೊದಲನೇದಾಗಿ ನೀವು ಸ್ಟಾರ್ ಕುಟುಂಬದ ರಿಜಿಸ್ ಅಂದ್ರೆ ಕಾಯಂ ಆ, ಕಲಾವಿದೆ ಅನ್ನೋದು.
ಖುಷಿ ಆಗತ್ತೆ. ಅಂದ್ರೆ ಯಾವ ಕಲಾವಿದ್ರಿಗೆ ಬ್ಯಾಕ್ ಟು ಬ್ಯಾಕ್ ಅವಕಾಶಗಳು ಸಿಗತ್ತೆ ಹೇಳಿ. ಸೊ ನಾನು ಅದ್ರಲ್ಲಿ ಅದೃಷ್ಟ ಮಾಡಿದೀನಿ ಅಂತಾನೆ ಹೇಳ್ಬೋದು. ಬ್ಯಾಕ್ ಟು ಬ್ಯಾಕ್ ಅವಕಾಶಗಳು ಸಿಗ್ತಾ ಇದೆ, ಅದ್ರಲ್ಲೂ ವಿಭಿನ್ನ ಪಾತ್ರಗಳನ್ನ ನನಗೆ ಕೊಡ್ತಾ ಇದ್ದಾರೆ, ಖುಷಿ ಖುಷಿಯಿಂದ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಈ ಮೂಲಕ thanks ಸುವರ್ಣಗೆ.
ಇನ್ನ ಗೌರಿ ಶಂಕರ ಸೀರಿಯಲ್ ಅಲ್ಲಿ ಕೂಡ ಗ- ಅಂದ್ರೆ ಖಡಕ್ ಅತ್ತೆ ಪಾತ್ರ ಮಾಡಿದ್ರಿ, ಇದ್ರಲ್ಲಿ ಕೂಡ ಅದೇ ರೀತಿಯಾದಂತಹ ಒಂದು ಪಾತ್ರ ಕ್ಯಾರಿ ಮಾಡ್ತಾ ಇದ್ದೀರಾ. ಆ, ಅಂದ್ರೆ ಜನಕ್ಕೆ ಒಂದು ಚೇಂಜ್ ಅಂತ ಅನ್ಸ್ತಿದೆ ಈ ಸೀರಿಯಲ್ ಮುಖಾಂತರ. ಆ, ಹೇಗಿದೆ ಬದಲಾವಣೆ ಅನ್ನೋದು?
ಬದಲಾವಣೆ ಅಂತ ಹೇಳಿದ್ರೆ ಇವಾಗ ಒಂದೇ ಚಾನಲ್ ಅಲ್ಲಿ ಎರಡು ಪಾತ್ರ ನಿಭಾಯಿಸೋದು ತುಂಬಾ ಕಷ್ಟವಾದ ವಿಷಯ. ಎಲ್ಲೋ ಒಂದ್ ಕಡೆ ಅಲ್ಲಿರೋ ಒಂದ್ ಅಲ್ಲಿ ಅಲ್ಲಿ ವೇರ್ ಮಾಡ್ತಿರೋಂಥ ಸೀರೆ ಆಗ್ಲಿ, ಜ್ಯುವೆಲರ್ಸ್ ಆಗ್ಲಿ ರಿಪೀಟ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಆ ಥರ ಆಗದೆ ಇರೋ ಥರನೂ ನೋಡ್ಕೋಬೇಕು. ಎಲ್ಲೋ ಒಂದ್ ಕಡೆ ಆ ಕ್ಯಾರೆಕ್ಟರ್ ಟಚ್ ಬರೋ ಬರ್ದೇ ಇರೋ ಥರನೂ ನಾವು ನೋಡ್ಕೋಬೇಕು. ಈವನ್ ಮೇಕಪ್ ಆಗ್ಬೋದು, ಕಾಸ್ಟ್ಯೂಮ್ ಆಗ್ಬೋದು, ಜ್ಯುವೆಲರ್ಸ್ ಆಗ್ಬೋದು, ಎಲ್ಲನೂ ಕೂಡ ವ್ಯತ್ಯಾಸ ಅಂದ್ರೆ ಡಿಫ್ರೆಂಟ್ ಆಗಿರ್ಬೇಕು. ಸೊ ಹೇರ್ ಸ್ಟೈಲ್ ಅಲ್ಲಿ ಸೈಡ್ ಪಾರ್ಟಿಷನ್ ತಗೋತೀನಿ, ಇಲ್ಲಿ ಸೆಂಟರ್ ಪಾರ್ಟಿಷನ್ ತಗೋತಾ ಇದೀನಿ. ಅಲ್ಲಿ ಸ್ಟಿಕ್ಕರ್ ವೇರ್ ಮಾಡಲ್ಲ, ಸ್ಟಿಕ್ಕರ್ ವೇರ್ ಮಾಡ್ತಾ ಇದೀನಿ. ಸೊ ಜ್ಯುವೆಲರ್ಸ್ ರಿಯಲ್ ಜ್ಯುವೆಲರ್ಸ್ ತರ ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರ್ಸ್ಗಳನ್ನೇ ವೇರ್ ಮಾಡ್ತಾ ಇದೀನಿ. ಸೊ ಇಲ್ಲಿ ನೀವು ಪ್ಯಾಟರ್ನ್ ನೋಡಿರ್ಬೋದು, ಲೈನ್ ಲೈನ್ಸ್ ಇರುವಂತ ಸ್ಯಾರೀಸು. ಸೊ ಕಷ್ಟ ಏನ್ ಆಗ್ತಾ ಇಲ್ಲ, ಇಷ್ಟಪಟ್ಟು ಬಂದಿರೋದು ಈ ಫೀಲ್ಡ್ಗೆ, ಹಾಗಾಗಿ ಕಷ್ಟ ಏನಿಲ್ಲ, ತುಂಬಾ ಇಷ್ಟಪಟ್ಟೆ ಮಾಡ್ತಾ ಇದ್ದೀನಿ.
ಆ, ಈ ಮಧ್ಯದಲ್ಲಿ ಸಿನಿಮಾ ಕೂಡ ಮಾಡಿದ್ರಿ, ಈ ಕೋರ ಅಂತ ಹೇಳಿ, ಅದು ಕೂಡ ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಕ್ತು ಜನರಿಂದ. ಆ, ಹೇ- ಹೇಗ್ ಬ್ಯಾಲೆನ್ಸ್ ಮಾಡ್ತಿದ್ದೀರಾ ಎರಡೆರಡ್ ಸೀರಿಯಲ್ಲು, ಸಿನಿಮಾಗಳು ಇನ್ನೂ ಮಾಡ್ತಾ ಇದ್ದೀರಾ ಹೇಗೆ ಅಂತ?
ಅಂದ್ರೆ ಈ ಅವಾಗ್ಲೇ ನಾನು ಹೇಳ್ದಾಗೆ ಈ ಫೀಲ್ಡನ್ನ ನಾನು ತುಂಬಾ ಇಷ್ಟಪಟ್ಟು ಬಂದಿರೋದ್ರಿಂದ ನನ್ಗೆ ಯಾವ್ದು ಕಷ್ಟ ಅಂತ ಅನಿಸ್ತಾ ಇಲ್ಲ. ಸೀರಿಯಲ್ ಬಂದ್ರು ಮಾಡ್ತೀನಿ, ಸಿನಿಮಾ ಬಂದ್ರು ಮಾಡ್ತೀನಿ, ಮತ್ತೆ ಥಿಯೇಟ್ರ್ ಕೂಡ ವರ್ಕ್ ಮಾಡ್ತಾ ಇರ್ತೀನಿ. ಥಿಯೇಟ್ರಲ್ಲಿ ನಾಟಕ ಡ್ರಾಮಾಗಳು ನೋಡೋದಕ್ಕೆ ಹೋಗೋದಾಗ್ಬೋದು ಅಥವಾ ಮಾಡೋದು ಆಗ್ಬೋದು ಮಾಡ್ತಾ ಇರ್ತೀನಿ. ನನ್ಗೇನು ಕಷ್ಟ ಅಂತ ಅನಿಸ್ತಾ ಇಲ್ಲ. ಸೊ ಅದಕ್ಕೆ ಸಪೋರ್ಟಿವ್ ಆಗಿ ನಮ್ಮ ಪ್ರೊಡಕ್ಷನ್ ಟೀಮ್ಗಳು ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ. ಸೊ ನನ್ ಕಷ್ಟ ಅಂತ ಅನಿಸ್ತಾ ಇಲ್ಲ.
ಇನ್ನು ಅಂದ್ರೆ ಇವಾಗ Jai Lalitha ಸೀರಿಯಲ್ ಅಲ್ಲಿ ಈಗ ನಾವು ಫಸ್ಟ್ ಎಪಿಸೋಡ್ ಈಗ ಮೀಡಿಯಾದವ್ರಿಗೆ ಅಂತ ತೋರಿಸಿದ್ದಾರೆ. ಅಂದ್ರೆ ನಿಮ್ದ್ರಲ್ಲಿ ಅದು ಖಡಕ್ ಪಾತ್ರ ಅಂತ ಅನ್ಸುತ್ತೆ. ಅಂದ್ರೆ ಗೌರಿ ಶಂಕರ ಕಂಪೇರ್ ಮಾಡಿದ್ರೆ ಇದು ತುಂಬಾನೇ ವೇರಿ ಇದೆ. ಆ ಅಂದ್ರೆ ಏನೆಲ್ಲ ಚಾಲೆಂಜಸ್ ಇತ್ತು ಈ ಪಾತ್ರ ಮಾಡ್ಬೇಕು ಅಂತ ಅಂದಾಗ?
ಇವಾಗ ನೀವು ಗೌರಿಶಂಕರದ ಪಾತ್ರವನ್ನ ನೋಡಿರ್ಬೋದು, ಅಲ್ಲಿ ಆಕ್ಸೆಂಟ್ ಬಂದು ಮಂಡ್ಯ ಆಕ್ಸೆಂಟ್. ಎಲ್ಲೋ ಒಂದ್ ಕಡೆ ಅದಕ್ಕೆ ಅದಕ್ಕೆ ತುಂಬಾ ಅಂದ್ರೆ ವೇರಿಯೇಷನ್ಸ್ ಇದೆ ಗೌರಿಶಂಕರದ ಪಾತ್ರಕ್ಕೆ. ಎಲ್ಲೋ ಕಾಮಿಡಿ ಕಾಮಿಡಿಯಾಗೂ ಹೋಗುತ್ತೆ ಎಲ್ಲೋ ಒಂದ್ ಕಡೆ. ಆಮೇಲೆ ಅಲ್ಲಿ ಎಜುಕೇಟೆಡ್ ಅಲ್ಲ ಅವಳು, ಅಂದ್ರೆ ಒಂದು ಇಂಗ್ಲಿಷ್ ಪದಗಳನ್ನ ಒಂದು ಅವಳಿಗೆ ಮಾತಾಡ್ದಿಕ್ ಬರಲ್ಲ, ಎಜುಕೇಟೆಡ್ ಅಲ್ಲ, ಹಳ್ಳಿಯಿಂದ ಬಂದಿರೋಂತ ಒಂದು ಹೆಣ್ಮಕ್ಳು ಪಾತ್ರ ಅದು. ಹಳ್ಳಿಯಿಂದ ಹೆಣ್ ಬಂದಿರೋ ಹೆಣ್ಮಕ್ಳು ಪಾತ್ರ ಹೇಗೆ ಅಂತಂದ್ರೆ, ನಾನು ಅತ್ತೆಯಿಂದ ಅನುಭವಿಸಿರ್ತೀನಿ, ಅಂದ್ರೆ ಅತ್ತೆ ನನಗೊಂದಿಷ್ಟು ಈ ತರ ನಡ್ಸ್ಕೊಂಡಿರ್ತಾಳೆ, ಮುಂದೆ ನಾನು ಕೂಡ ನನ್ನ ಸೊಸೆಗೆ ನಾನು ಹಂಗೆ ನಡ್ಕೋಬೇಕು, ನನ್ನ ದಬ್ಬಾಳಿಕೆ ನಾನ್ ಹೇಳ್ದಾಗ ಕೇಳ್ಬೇಕು ಅನ್ನೋ ಒಂದು ಪಾತ್ರ ಅದು ಗೌರಿಶಂಕರದಲ್ಲಿ. ಇಲ್ಲ ಹಾಗಲ್ಲ, ಇಲ್ಲಿ ಎಜುಕೇಟೆಡ್, ತುಂಬಾ ತಿಳುವಳಿಕೆ ಇರುವಂತವಳು, ಆದ್ರೆ ಗೌರವದ ಮರ್ಯಾದೆ ಪ್ರತಿಷ್ಠೆನೆ ತುಂಬಾ ಮುಖ್ಯ ಆಗಿರತ್ತೆ ಅವಳಿಗೆ. ಪಾಲಿಟಿಕ್ಸ್ ಅಂತ ಹೇಳಿದ್ರೆ ತುಂಬಾ ತಲೆನೋವುಗಳಿರುತ್ತೆ, ಅಂದ್ರೆ ಹೊರಗಡೆ ಜನರ ಜೊತೆ ಬೆರಿಬೇಕು, ಬೇರೆ ಬೇರೆ ವ್ಯಕ್ತಿತ್ವ ಇರುವಂತ ಜನರುಗಳ ಜೊತೆ ಬೆರಿಬೇಕು. ಸೊ ಈ ತಲೆನೋವೆಲ್ಲ ಯಾಕೆ, ಈ ಪಾಲಿಟಿಕ್ಸೇ ಬೇಡ, ನಮ್ಗೆ ಆದಂತ ಒಂದು ಶ್ರೀಮಂತಿಕೆ ಇದೆ, ನಾವ್ ಆರಾಮಾಗಿರೋಣ ಅಂತ ಹೇಳಿ, ಆಮೇಲೆ ಎಲ್ಲೋ ಒಂದ್ ಕಡೆ ತಪ್ಪು ಹೆಜ್ಜೆ ಇಡ್ತಾ ಇದ್ರೆ ಇದು ಹೀಗಲ್ಲ ಹಾಗೆ ಅಂತ ಹೇಳಿ ಗಂಡನಿಗೂ ಹೇಳ್ಕೊಂಡು ಮಕ್ಳಿಗೂ ಹೇಳ್ಕೊಂಡು ನಿಭಾಯಿಸ್ಕೊಂಡು ಹೋಗುವಂತ ಪಾತ್ರ. ಅಂದ್ರೆ ಅವಳು ವಾಯ್ಸ್ ರೇಸ್ ಮಾಡಿ ಹೇಳ್ತಾಳೆ ಅಥವಾ ಖಡಕ್ಕಾಗಿ ಹೇಳ್ತಾಳೆ ಅಂದ್ರೆ ಅದಕ್ಕೊಂದು ಅರ್ಥ ಇರುತ್ತೆ, ಆ ಥರದೊಂದು ಪಾತ್ರ. ಆ ಅಂದ್ರೆ ಕಷ್ಟ ಅಂತ ಏನು ಅನಿಸ್ಲಿಲ್ಲ, ಆ ಯಾಕಂದ್ರೆ ನಾನು ರಂಗಭೂಮಿ ಕಲಾವಿದೆ ಆಗಿರೋದ್ರಿಂದ ಆ, ಪ್ರತಿಯೊಂದು ಕ್ಯಾರೆಕ್ಟರ್ನ ಈ ತರ ಮೋಲ್ಡ್ ಆಗುವಂತ ಒಂದು ಇದನ್ನ ನಾವು ರಂಗಭೂಮಿಯಲ್ಲಿ ಕಲ್ತಿರ್ತೀವಿ. ನೀನಾಸಂ ಅನ್ನೋ ಒಂದು ರೆಪರ್ಟ್ರಿ ನೀವು ಕೇಳೇ ಇರ್ತೀರಾ. ಅಲ್ಲಿ ನೀವು ಆಕ್ಷನ್ ಕಟ್ ಹೇಳೋದಕ್ಕೂ ರೆಡಿ ಇರ್ಬೇಕು ನಾವು, ಅಂದ್ರೆ ಒಬ್ಬ ನಿರ್ದೇಶಕನ ಕೆಲಸ ಮಾಡೋದಕ್ಕೂ ರೆಡಿ ಇರ್ಬೇಕು, ಅಂದ್ರೆ ಕಾಸ್ಟ್ಯೂಮ್ ಡಿಸೈನಿಂಗ್ ಕೂಡ ನಮಗೆ ಗೊತ್ತಿರ್ಬೇಕು, ಪ್ರತಿಯೊಂದನ್ನು ಕೂಡ ನಮ್ಗೆ ಅಲ್ಲಿ ಕಲ್ಸಿರುತ್ತೆ. ಸೊ ನಮ್ಮ ಇಂಟ್ರೆಸ್ಟ್ ಯಾವುದು ಅದ್ರ ಮೂಲಕ ನಾವು ಮೂವ್ ಆಗ್ತೀವಿ ಹೊರತು, ಸೊ ಬೇರೆ ಒಬ್ಬ ಕಲಾವಿದೆ ಆಗಿ ನನಗೇನ್ ಬೇಕು, ಇವಾಗ ಜ್ಯುವೆಲರಿ ಹಿಂಗೆ ವೇರ್ ಮಾಡ್ಬೇಕು, ಒಂದು ಕ್ಯಾರೆಕ್ಟರ್ ಬಗ್ಗೆ ಹೇಳಿದಾಗ ಈ ಕ್ಯಾರೆಕ್ಟರ್ಗೆ ಒಂದು ಇಮ್ಯಾಜಿನೇಷನ್ ಹೊರಟೋಗ್ಬಿಡುತ್ತೆ ನಮ್ಗೆ, ಈ ಕ್ಯಾರೆಕ್ಟರ್ಗೆ ಇದು ಹಾಕಿದ್ರೆ ಸೂಕ್ತ ಅಂತ. ಸೊ ಅಷ್ಟು ಪರಿಪೂರ್ಣವಾಗಿ ನಾವ್ ಅಲ್ಲಿಂದ ಕಲ್ತು ಬಂದಿರೋದ್ರಿಂದ ಸೊ ಶುರುವಲ್ಲಿ ಸ್ವಲ್ಪ ಅಂದ್ರೆ ಬ್ಯಾಲೆನ್ಸ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಯ್ತು. ಅದನ್ನ ನಿರ್ದೇಶಕರು ತುಂಬಾ ಆರಾಮಾಗಿ ಅಂದ್ರೆ ತುಂಬಾ ಫ್ರೀಡಮ್ ಬಿಟ್ಟು, ನನ್ಗೊಬ್ಳಿಗೆ ಅಂತಲ್ಲ ಪ್ರತಿಯೊಬ್ಬ ಕಲಾವಿದರಿಗೂ ಕಲಾವಿದರಿಗೂ ಕೂಡ ಫ್ರೀಡಮ್ ಬಿಟ್ಟು, ಮತ್ತೆ ನಮ್ಗಿಂತ ಜಾಸ್ತಿ ಡೈರೆಕ್ಟರ್ಗಳಿಗೆ ಈ ಕ್ಯಾರೆಕ್ಟರ್ ಬಗ್ಗೆ ಕತೆ ಬಗ್ಗೆ ಗೊತ್ತಿರುತ್ತೆ. ಸೊ ಇದು ಹಿಂಗೆ ಮೂವ್ ಆಗ್ಬೇಕು, ಹಿಂಗೆ ಬರ್ಬೇಕು ಅಂತಿರುತ್ತೆ. ಅದನ್ನ ಅವರು ಕಲಾವಿದರಿಗೆ ಸರಿಯಾಗಿ ಅರ್ಥ ಮಾಡಿಸ್ತಾ, ಯಾವಾಗ್ಲೂ ಹೇಗೆ ಅಂತಂದ್ರೆ ನಿರ್ದೇಶಕರ ಕೆಲಸ ತುಂಬಾ ಮುಖ್ಯ ಆಗತ್ತೆ. ಅವಾಗ್ಲೇ ನಾನು ಹೇಳ್ದೆ, ತುಂಬಾ ಒಳ್ಳೆ ನಿರ್ದೇಶಕರ ಕೈ ಕೆಳಗಡೆ ಕೆಲಸ ಮಾಡುವಂತ ಕನ್ಸು ಎಲ್ಲಾ ಆರ್ಟಿಸ್ಟ್ಗೂ ಇರತ್ತೆ ಅಂತ. ಯಾಕೆ ಹೇಳ್ದೆ ಅಂತ ಹೇಳಿದ್ರೆ, ಎಲ್ಲೋ ಒಂದ್ ಪಾತ್ರ ಇದು ಹಿಂಗ್ ಬರ್ಬೇಕಿತ್ತು, ಯಾಕೋ ಸರಿ ಹೋಗ್ಲಿಲ್ಲ ಅಂತ ಎಲ್ಲೋ ಬಂತು ಅಂದ್ರೆ ಅದು ಎಷ್ಟು ಅರ್ಧ ಪರ್ಸೆಂಟ್ ನಮ್ಮ ಕಲಾವಿದ್ರದ್ದು ಮೈನಸ್ ಪಾಯಿಂಟ್ ಆಗಿರುತ್ತೆ, ಮತ್ತೆ ನಿರ್ದೇಶಕರದ್ದು ಆಗಿರುತ್ತೆ. ಯಾಕೆಂದ್ರೆ ಅರ್ಥ ಮಾಡ್ಸೋದ್ರಲ್ಲಿ ಎಲ್ಲೋ ಎಡವಿರ್ತಾರೆ, ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ನಾವೆಲ್ಲೋ ಎಡವಿರ್ತೀವಿ. ಸೊ ಆ ಕೆಲಸವನ್ನ ಅಂದ್ರೆ ಅರ್ಥ ಮಾಡ್ಸೋ ಕೆಲಸವನ್ನ ನಿರ್ದೇಶಕರು ತುಂಬಾ ಚೆನ್ನಾಗಿ ಮಾಡಿರೋದ್ರಿಂದ ನೀವು ನೋಡಿರ್ಬೋದು ಪ್ರೋಮೋ ಎಲ್ಲ. ಸೊ ಎಲ್ಲಾ ಪ್ರೋಮೋನು ಕೂಡ ಅಷ್ಟು ಅದ್ಭುತವಾಗಿ ಬಂದಿದೆ. ಒಂದು ಎಪಿಸೋಡ್ ಕೂಡ ನೀವು ನೋಡಿದ್ದೀರಾ, ಅಷ್ಟು ಅದ್ಭುತವಾಗಿ ಬಂದಿದೆ.
ಮ್ಯಾಮ್, ಈಗ ಒಂದೇ ಚಾನೆಲ್ ನಲ್ಲಿ ಎರಡೆರಡು ಪಾತ್ರಗಳು ಅಂತಂದಾಗ ಯೂಶಲ್ ಆಗಿ ಅದು ಆರ್ಟಿಸ್ಟ್ಗಳಿಗೂ ಕೂಡ ಒಪ್ಕೊಳ್ತಾರ ಇಲ್ವಾ ಅನ್ನೋ ಒಂದು ಕನ್ಫ್ಯೂಷನ್ ಇರತ್ತೆ. ಸೊ ನಿಮ್ಗೆ ಹೇಗೆ ಈ ಪಾತ್ರಕ್ಕೆ ಅಪ್ರೋಚ್ ಮಾಡಿದ್ರು ಚಾನೆಲ್ ಕಡೆಯಿಂದ, ಅಂಡ್ ನೀವ್ ಯಾಕೆ ಈ ಪಾತ್ರನ ಓಕೆ ನಾನ್ ಮಾಡ್ತೀನಿ ಅನ್ನೋ ಒಂದು ಅಂದ್ರೆ ತಗೊಂಡ್ರಿ ಅದನ್ನ? ಅಂದ್ರೆ ಯೂಶಲ್ ಆಗಿ ಎಲ್ರಿಗೂ ಇರುತ್ತೆ, ಒಂದು ಚಿಕ್ಕ ಭಯ ಇರುತ್ತೆ, ಡೌಟ್ ಇರುತ್ತೆ, ಆಗತ್ತಾ ಆಗಲ್ವಾ ಅನ್ನೋದು. ನಿಮ್ಗೆ ಆ ತರದ್ದೆಲ್ಲ ಆಗಿತ್ತಾ ಅನ್- ಅನ್ಸುತ್ತಾ ಅನ್ನೋದು?
ಅಂದ್ರೆ ನಾನು ಗೌರಿಶಂಕರ ಮಾಡ್ತಿರ್ಬೇಕಾದ್ರೆ ಅಟ್ ಎ ಟೈಮು ತೆಲುಗುವಲ್ಲಿ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೆ. ಸೊ ಅದು ಮುಗೀತಿದ್ದ ಇಮಿಡಿಯೇಟ್ ಆಗಿ ತೆಲುಗುವಲ್ಲೇ ಇನ್ನೊಂದು ಪ್ರಾಜೆಕ್ಟ್ ಬಂದ್ರೂ ಕೂಡ ಸುವರ್ಣದಲ್ಲಿ ನಾವೇ ಇನ್ನೊಂದು ಪ್ರಾಜೆಕ್ಟ್ ಕೊಡ್ತೀವಿ, ನೀವು ಹೋಗ್ಬೇಡಿ ಅಂತ ಬಂತು. ಸೊ ಇದಕ್ಕಿಂತ ಭಾಗ್ಯ ಇನ್ನೇನಿದೆ? ಸೊ ಯಾಕೆ ಅಂತ ಹೇಳಿದ್ರೆ ನಾವು ತೆಲುಗು ಅಂತ ಹೋಗ್ಬೇಕು ಅಂತಂದ್ರೆ ಅಥವಾ ಇನ್ನೊಂದು ಯಾವುದೋ ಒಂದು ಲ್ಯಾಂಗ್ವೇಜಿಗೆ ಹೋಗ್ತೀವಿ ಅಂತಂದ್ರೆ ನಮ್ಮ ಊರನ್ನ ಬಿಟ್ಟು ಬೇರೆ ಕಡೆ ಹೋಗ್ಬೇಕಾಗತ್ತೆ, ಬೇರೆ ಸ್ಟೇಟ್ಗೆ ಹೋಗ್ಬೇಕಾಗತ್ತೆ, ಅಲ್ಲಿ ವರ್ಕ್ ಮಾಡ್ಬೇಕಾಗತ್ತೆ, ಫ್ಯಾಮಿಲಿನೆಲ್ಲ ಮಿಸ್ ಮಾಡ್ಕೋತಾ ಇರ್ತೀವಿ. ಸೊ ನಾವಿರೋ ಜಾಗದಲ್ಲೇ ನಮ್ಮ ಭಾಷೆಯ ಒಂದು ಇದರಿಂದ ಬರುತ್ತೆ ಅಂತಂದಾಗ ಖುಷಿನೇ ಅಲ್ವಾ? ಹಾಗೆ ನನಗೆ ನೀನಾದೇನ ಒಂದು ಪ್ರಾಜೆಕ್ಟ್ ಸಿಕ್ತು. ಸೊ ಗೌರಿಶಂಕರ ತುಂಬಾ ಡಿಫ್ರೆಂಟು, ನೀನಾದೇನ ತುಂಬಾ ಡಿಫ್ರೆಂಟು. ಸೊ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಸಾಫ್ಟು ಕ್ಯಾರೆಕ್ಟರ್, ತುಂಬಾ ನೊಂದು ಬೆಂದು ಹೋಗಿರೋಂಥ ಒಂದು ಹೆಣ್ಮಗಳು ಕ್ಯಾರೆಕ್ಟರ್. ಸೊ ಹಾಗೆ ಡಿಫ್ರೆನ್ಸ್ ಇತ್ತು. ಸೊ ಅದು ಮುಗೀತು. ಮುಗೀತಿದ್ದ ಹಾಗೇನೆ ಇನ್ನೊಂದು ಈ ತರ ಬಂತು. ಈ ಬರೋದಕ್ಕೂ ಮಧ್ಯದಲ್ಲಿ ಬೇರೆ ಚಾನಲಿಂದ ಕೂಡ ಬೇರೆ ಕ್ಯಾರೆಕ್ಟರ್ ಬಂದ್ರು ಕೂಡ ಇಲ್ಲ ನಮ್ಮಲ್ಲೇ ಇದೆ ನಿಮ್ಗೆ ಅವಕಾಶ ಅಂತ ಹೇಳಿದಾಗ ನನ್ಗೆ ಅದಕ್ಕೆ ಇಲ್ಲ ಅಂತ ಹೇಳೋದಕ್ಕೆ ಮನ್ಸು ಬರ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಎಂಟನೇ ಪ್ರಾಜೆಕ್ಟ್ ನಾನು ಇದು ಮಾಡ್ತಾ ಇರೋದು ಸುವರ್ಣದಲ್ಲಿ. ಹಾಗಾಗಿ ಆ ಎಲ್ಲೋ ಒಂದ್ ಕಡೆ ಅದೊಂದು ಅಂದ್ರೆ ನನ್ನ ಮೇಲೆ ಅಂದ್ರೆ ಆ, ಋಣ ಇದೆ, ಅಂದ್ರೆ ಒಂದು ಸುವರ್ಣ ವಾಹಿನಿಗೆ ಒಂದು ಋಣ ಇದೆ.
ಜರ್ನಿ ಕೂಡ ಸುವರ್ಣ ಇಂದ ಸ್ಟಾರ್ಟ್.
ಇವಾಗ ತುಂಬಾ ಕಲಾವಿದ್ರು ಅಂದ್ರೆ ಎಲ್ಲರೂ ಅಂತ ಹೇಳ್ತಾರೆ, ತುಂಬಾ ಕಲಾವಿದರಿಗೆ ಒಂದು ಆ ತಲೆಯಲ್ಲಿ ಓಡ್ತಿರುತ್ತೆ, ಒಂದು ಪ್ರಾಜೆಕ್ಟ್ ಮುಗಿದ ತಕ್ಷಣ ನೆಕ್ಸ್ಟ್ ಏನಪ್ಪಾ, ನೆಕ್ಸ್ಟ್ ಏನ್ ಮಾಡೋದು, ತ್ರೀ ಟು ಫೋರ್ ಮಂತ್ಸ್ ಅಂತೂ ಖಾಲಿ ಕೂತಿರ್ತಾರೆ ಕಲಾವಿದ್ರು. ಸೊ ಕಲಾವಿದ್ರು ಜೀವನ ಎಲ್ಲಾ ರೀತಿ ಅಂದ್ರೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಅಂದ್ರೆ ಅವರು ಫೈನಾನ್ಷಿಯಲಿ ಸ್ಟ್ರಾಂಗ್ ಇದ್ದಾಗ ಇದೊಂದು ಹಾಬಿಯಾಗಿ ತಗೊಂಡಾಗ ಏನು ಅನ್ಸಲ್ಲ, ಇದನ್ನೇ ಜೀವನಕ್ಕೆ ಅಂತ ತಗೊಂಡಾಗ ನೆಕ್ಸ್ಟ್ ಏನು, what next ಅನ್ನೋ ಕ್ವಶನ್ ಬಂದೇ ಬರುತ್ತೆ ಪ್ರತಿಯೊಬ್ಬರಿಗೂ. ಬಟ್ ಆ ಥರದೊಂದು ಅವಕಾಶ ನನಗೆ ಆಗೇ ಇಲ್ಲ ಇದುವರೆಗೂ. ಒಂದು ಹನ್ನೆರಡು ವರ್ಷದ ಜರ್ನಿಯಲ್ಲಿ ಈ ಒಂದು ಎಂಟು ಪ್ರಾಜೆಕ್ಟ್ ಇಂದ ನಾನು ಆಲ್ಮೋಸ್ಟ್ ಎಲ್ಲೂ ಒಂದು ತಿಂಗಳು ಕೂಡ ನಾನು ಎಲ್ಲೂ ಕೂಡ ಖಾಲಿ ಕೂತಿಲ್ಲ, ಆ ತರ ನೋಡ್ಕೊಂಡ್ ಬರ್ತಾ ಇದೆ. ಅವಾಗ್ಲೇ ಒಬ್ರು ಹೇಳಿದ್ರು ನಿಮ್ಮ ತವರು ಮನೆ ಅಲ್ವಾ ಅಂತ. ನಿಜವಾಗ್ಲು ಅಂತಂದ್ರೆ ಕೈ ಹಿಡಿತಾ ಇರೋದ್ರಿಂದ ಅದು ತವರು ಮನೆ ಅಂತಾನೆ ಹೇಳ್ಬೋದು. ಆ, ಖುಷಿ ಆಗತ್ತೆ.
ಓಕೆ ಮ್ಯಾಮ್, ಈಗ ಕಾಂಪಿಟೇಷನ್ ಅನ್ನೋದು ಜಾಸ್ತಿ ಆಗಿದೆ. ಅಂದ್ರೆ ಸೀರಿಯಲ್ಗಳು, ಹೊಸ ಹೊಸ ಸೀರಿಯಲ್ಗಳು ಜನರನ್ನ ಮನರಂಜಿಸಕ್ಕೆ ಒಂದಲ್ಲ ಒಂದು ರೂಪದಲ್ಲಿ ಬರ್ತಾನೆ ಇರತ್ತೆ. ಸೊ ಈಗ ಯಾಕೆ ಆ, ಜನ Jai Lalithaನ ನೋಡ್ಬೇಕು ಅಂತ ನಿಮ್ಗೆ ಅನ್ಸುತ್ತೆ? ಅಂಡ್ ಯಾವಾಗಿಂದ ನೋಡ್ಬೋದು ಅನ್ನೋದು?
ಅಂದ್ರೆ ನೀವು ಪ್ರೋಮೋದಲ್ಲಿ ಅಂದ್ರೆ ಒಂದ್ ಫಸ್ಟ್ ಎಪಿಸೋಡ್ ಅಲ್ಲಿ ನೀವು ನೋಡಿದ್ರಿ, ಇವಾಗ ಆ ರಾವಣ ಅನ್ನೋ ದಹನ ಅಂತ ನೋಡಿದ್ರಿ. ಅಂದ್ರೆ ಮನುಷ್ಯನ ವ್ಯಕ್ತಿಯಲ್ಲಿ ಇರುವಂತ ಒಂದು ಒಂದಿಷ್ಟು ಅಹಂಕಾರ, ನಾನು ಅನ್ನೋ ಒಂದು ಅಹಂಕಾರ ಏನಿದೆಯಲ್ಲ ಅದನ್ನ ಮುರಿಯುವಂತ ಕೆಲ್ಸ, ಆ ಒಂದು ಬ್ಯಾಲೆನ್ಸ್ಡ್ ಕೆಲ್ಸ ಇರುತ್ತೆ. ಇವಾಗ ಒಂದು ಫ್ಯಾಮಿಲಿ ತುಂಬಾ ರಿಚ್ ಪೊಲಿಟಿಷಿಯನ್ ಆಗಿರ್ತಾರೆ, ಅವ್ರ ಮಾತೇ ಇಡೀ ಊರ್ಲ್ ನಡೆಯುತ್ತೆ ಅಂತೇಳಿ ಮೆರಿತಾ ಇರೋಂಥ, ಅಂದ್ರೆ ಒಂದು ಆ, ಒಂದು ಗತ್ತಲ್ಲಿ ಇರುವಂತ ಒಂದು ಫ್ಯಾಮಿಲಿ ಈ ಕಡೆ ಆದ್ರೆ, ಇಲ್ಲಿ ಒಂದಿಷ್ಟು ಕಷ್ಟಗಳನ್ನ ಅನುಭವಿಸ್ತಾ ಕನ್ಸುಗಳನ್ನ ಇಟ್ಕೊಂಡಿರೋ ಒಂದು ಫ್ಯಾಮಿಲಿ ಇರುತ್ತೆ. ಇವೆರಡೂ ಒಂದು ಕನೆಕ್ಷನ್ ಆಗಿರುವಾಗ ಅವೆರಡರ ಮಧ್ಯೆ ಏನ್ ಹೊ- ಅಂದ್ರೆ ಆ, ಇವಾಗ ಹೇಗೆ ಹೇಗೆ ಹೇಳಿ ನಾನು, ಆ, ಅಂದ್ರೆ ವ್ಯಕ್ತಿತ್ವಗಳು, ಅಂದ್ರೆ ಇವಾಗ ನನ್ನ ಆ, ತಾಯಿಯಾಗಿ ಒಂದು ಮಗನಿಗಿಂತ ಹೆಣ್ಣೆ ಬರ್ ಬರ್ಬೇಕು ಅಂತ ಒಂದು ವ್ಯಕ್ತಿತ್ವ ನನ್ಗಿರುತ್ತೆ, ಅಂದ್ರೆ ಒಂದು ಆಸೆ ಕನಸುಗಳಿರುತ್ತೆ. ಅದಲ್ಲದೆ ಆಪೋಸಿಟ್ ಆಗಿ ಬೇರೆ ಬಂದಾಗ ಹೇಗ್ ಹೋಗುತ್ತೆ ಅನ್ನೋ ತರದ್ದು ಒಂದು ಆ, ಇದು ಅಂದ್ರೆ ಸ್ಟೋರಿ ತುಂಬಾ ಡಿಫ್ರೆಂಟ್ ಆಗಿದೆ ಆಕ್ಚುಲಿ. ನಾನು ಇಷ್ಟು ವರ್ಷದ ಜರ್ನಿಯಲ್ಲಿ, ಹನ್ನೆರಡು ವರ್ಷದ ಜರ್ನಿಯಲ್ಲಿ ಒಂದು ಡಿಫ್ರೆಂಟ್ ಒಂದು ಜಾನರ್ ಸೀರಿಯಲ್ ಅಂತಾನೆ ಹೇಳ್ಬೋದು.
ಇನ್ನ ನಿಮ್ಮನ್ನ ನೋಡಿದ್ರೆ ಈ ಪ್ರಶ್ನೆ ಸಾಕಷ್ಟು ಜನ ಹೆಣ್ಮಕ್ಳಿಗೆ ಕೇಳ್ಬೇಕಂತ ಇರುತ್ತೆ. ಸೊ ಸೀರೆಗಳು ಎಲ್ ತಗೋತೀರಾ, ಒಡವೆಗಳು ಎಲ್ ತಗೋತೀರಾ, ಆ, ಹೇಗೆ ಎರಡು ಸೀರಿಯಲ್ಗೆ ಮೇಂಟೈನ್ ಮಾಡ್ತಾ ಇದ್ದೀರಾ ಹೇಳಿ ಒಂದ್ ಸ್ವಲ್ಪ. ಎಲ್ಲೆಲ್ ತಗೋತೀರಾ, ಹೋಗಿ ಅವ್ರು ಕೂಡ ತಗೋಬೋದು ಅನ್ನೋದು.
ಇಲ್ಲ, ನಾನು ಆಲ್ಮೋಸ್ಟ್ ನನಗೆ ಇಲ್ಲೇ ಪರ್ಟಿಕ್ಯುಲರ್ ಆಗಿ ತಗೋತೀನಿ ಅಂತಲ್ಲ. ಇವಾಗ ನೋಡಿ, ಈ ಸೀರಿಯಲ್ ಒಪ್ಕೊಂಡಿದ್ದೀನಿ, ಈ ಸೀರಿಯಲ್ ಪ್ಯಾಟರ್ನ್ ಈ ತರ ಬೇಕು ಅಂತ ಹೇಳಿದ್ರು. ಆ ಟೈಮಲ್ಲಿ ನನಗೆ ತಲೆಗೆ ಬಂದಿದ್ದು ಚಿಕ್ಕಪೇಟೆ. ಅಲ್ಲಿ ಹೋಗಿ ಒಂದಿಷ್ಟು ಸರ್ಚ್ ಮಾಡಿದೆ, ಅಲ್ಲಿ ಯಾವ್ಯಾವ ಕಲರ್ ಇದೆ ಅದೆಲ್ಲ ಎತ್ಕೊಂಡ್ ಬಂದೆ. ಒಂದು ಟ್ವೆಂಟಿ ಫೋರ್ ಸ್ಯಾರೀಸ್ ಇವಾಗ ಈ ಸೀರಿಯಲ್ಗೆ ಅಂತಾನೆ ಎತ್ತಿಟ್ಬಿಟ್ಟಿದ್ದೀನಿ. ಸೊ ಇವಾಗ ಹಿಂಗ್ ಕಲೆಕ್ಷನ್ ಮಾಡ್ಕೊಂಡಿರ್ತೀವಲ್ವಾ, ಅದಾದ್ಮೇಲೆ ಒಂದು ಎಲ್ಲೋ ಹೋಗಿರ್ತೀವಿ, ಸುಮ್ಮನೆ ಎಲ್ಲೋ ಹೋಗಿರ್ತೀವಿ, ಹೋಗಿದಾಗ ಏ ನಂಗೆ ಈ ಸೀರಿಯಲ್ಗೆ ಯೂಸ್ ಆಗುತ್ತಲ್ವಾ ಅಂತ ಹಿಂಗೆ ಎತ್ಕೊಂಡ್ ಬರೋದು. ಹಾಗೆ ಎಲ್ಲಿ ಹೋಗ್ತೀವೋ ಅಲ್ಲಿ ಒಂದಿಷ್ಟು, ಅಂದ್ರೆ ಆರ್ಟಿಸ್ಟ್ ಆಗಿ
ಎಷ್ಟು ಸೀರೆಗಳಿದೆ ನಿಮ್ಮ ಹತ್ರ ಕಬೋರ್ಡಲ್ಲಿ?
ಕಬೋರ್ಡಲ್ಲಿ ನಾನು ನಿಜವಾಗ್ಲೂ ಲೆಕ್ಕ ಮಾಡಿಲ್ಲ, ಒಂದಿಷ್ಟು ಬ್ಯಾಗಿಗೆ ಹಾಕಿ ಮೇಲ್ ಕೂಡ ಎತ್ತಿಟ್ಟಿದ್ದೀನಿ. ನನ್ನ ಬಟ್ಟೆಗಳು ಇಟ್ಕೊಳ್ಳೋಕೆ ಜಾಗ ಇಲ್ಲ, ಅಷ್ಟು ಬಟ್ಟೆಗಳಿದೆ. ಕಾಟನ್ ಸ್ಯಾರೀಸು, ಬಾರ್ಡ್ರು ಸ್ಯಾರೀಸು, ಈ ಥರ ಸ್ಕ್ವಯರ್ ವೈಸು ಅದು ತುಂಬ ಇದೆ. ಅಂದರೆ ಒನ್ ಗ್ರಾಮ್ ಗೋಲ್ಡ್ ಅಂದರೆ ಇವಾಗ ಆ, ನಮ್ಮ ಸುವರ್ಣ ವಾಹಿನಿಯ ಶಿಲ್ಪಾ ಮ್ಯಾಮ್ ಇದ್ದಾರಲ್ಲ, ಅವರು ಪ್ರತ್ ಪರ್ಟಿಕ್ಯುಲರಾಗಿ ಹೀಗೆ ಬೇಕು ಅಂತ ಹೇಳಿ ಬಯಸ್ತಾರೆ. ನನ್ನ ಕ್ಯಾರೆಕ್ಟರ್ಗೆ ಹೇಗೆ ಅಂತಂದರೆ, ಎಲ್ಲೋ ಆರ್ಟಿಫಿಷಿಯಲ್ ಜ್ಯುವೆಲರಿ ವೇರ್ ಮಾಡಿದ್ದಾರೆ ಅನ್ನೋ ಥರ ಫೀಲ್ ಬರಬಾರ್ದು ಅನ್ನೋದಕ್ಕೆ ಸ್ವಲ್ಪ ಚೆನ್ನಾಗಿರೋ ಒಂದು ಇದನ್ನು ತಗೊಳ್ಳಿ ಅಂತಂದಾಗ ನಾನು ಭವಾನಿ ಸ್ಟೋರಲ್ಲಿ ಒನ್ ಗ್ರಾಮ್ ಗೋಲ್ಡು ಜ್ಯುವೆಲರ್ಸ್ಗಳೆಲ್ಲ ಒಂದಿಷ್ಟು ಸ್ಟಾಕ್ ಮಾಡಿಕೊಂಡು ಇಟ್ಕೊಂಡಿರೋದು. ನಾನು ಅಲ್ಲಿ ತೊಗೊಂಡಿದ್ದೀನಿ ಸದ್ಯಕ್ಕೆ. ಬಟ್ ನೀವು ನಿಮಗೆ ಅವಾಗಲೇ ಹೇಳ್ದಾಗೆ ನಾನು ಎಲ್ಲೋ ಹೋದಾಗ ನೋಡಿದಾಗ ಒಂದಿಷ್ಟೆಲ್ಲ ಕಲೆಕ್ಷನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಆ ಥರ.
ಅಂದ್ರೆ ಇವಾಗ ಗೊತ್ತಾಗಿರತ್ತೆ ಜನ ಯಾರೆಲ್ಲ ನೋಡ್ತಿರ್ತಾರೆ, ಇವಾಗ ಸೀರಿಯಲ್ ನೋಡ್ದವ್ರಿಗೆ ತುಂಬಾ ಇರುತ್ತೆ ಎಲ್ ತಗೊಂಡಿರ್ಬೋದು, ಏನ್ ಹಾಕಿರ್ಬೋದು ಅನ್ನೋದಕ್ಕೆ ಅದಕ್ಕೆ ಕ್ಲಾರಿಟಿ ಸಿಕ್ತು ಅನ್ಸತ್ತೆ.
ಅಂದ್ರೆ ನೀವು ಎಲ್ಲೇ ಹೋಗ್ಲಿ ಅಬ್ಸರ್ವ್ ಮಾಡಿ. ಇವಾಗ ಸುಮ್ಮನೆ ನಾವ್ ಹಿಂಗ್ ಹೋಗ್ತಾ ಇರ್ಬೇಕಾದ್ರೆ ನಾವು ಎಲ್ಲಿಗೆ ಹೋಗ್ತೀವಿ ಅಲ್ಲಷ್ಟೇ ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಆರ್ಟಿಸ್ಟ್ಗಳು ಹಂಗ್ ಮಾಡಲ್ಲ. ಏನ್ ಮಾಡ್ತೀವಿ, ನಮಗೆ ಅದ್ ಬೇಕು ಇದ್ ಬೇಕು ಅನ್ನೋದಿರುತ್ತೆ, ಇದು ಇನ್ನೊಂದಕ್ಕಾಗತ್ತಲ್ವಾ ಅದಕ್ಕಾಗತ್ತಲ್ವಾ ಅಂತಿರುತ್ತೆ. ಸೊ ಹಿಂಗೇನು ಇದ್ದಾಗ ನಾವ್ ಎಲ್ಲೇ ಹೋಗ್ಲಿ ಅಬ್ಸರ್ವ್ ಮಾಡ್ತೀವಿ. ಹಿಂಗ್ ಒಂದ್ ರೋಡಲ್ಲಿ ಹೋಗ್ತಾ ಇದೀವಿ, ನಿಜವಾಗ್ಲೂ ನಮಗೆ ಗೊತ್ತಿರಲ್ಲ ಎಷ್ಟೊಂದು ಅಂಗಡಿಗಳಿರುತ್ತೆ, ಹೊಸ ಹೊಸದಾಗೂ ಶುರುವಾಗಿರುತ್ತೆ. ಒಂದ್ ತಿಂಗಳು ಬಿಟ್ಟು ಇನ್ನೊಂದು ಇನ್ನೊಂದು ಏರಿಯಾಕ್ಕೆ ಹೋದ್ರೆ ಅಲ್ಲಿಂದ ಯಾವುದೋ ಒಂದು ಹೊಸ ಅಂಗಡಿಗಳು ಶುರುವಾಗಿರುತ್ತೆ. ಸೊ ನೀವ್ ಎಲ್ಲೇ ಹೋಗ್ಲಿ ಆರಾಮಾಗಿ ಸುಮ್ಮನೆ ಬಿಂದಾಸಾಗಿ ಹೋಗ್ಬೇಡಿ, ಆಚೆ ಈಚೆ ಒಂಚೂರು ಕಣ್ಣಾಡ್ಸಿ, ಖಂಡಿತವಾಗ್ಲೂ ಒಳ್ಳೆ ಆ ಶಾಪ್ಗಳು ಸಿಗುತ್ತೆ ನಿಮ್ಗೆ.
Thank you so much madam. ಇನ್ನೂ ಕ ಅಂದ್ರೆ Star Suvarna ದಲ್ಲಿ ಇನ್ನೊಂದಷ್ಟು ಸೀರಿಯಲ್ಗಳು ಮಾಡಿ ಅಂತ ಹೇಳ್ತಾ ಆ ಸ್ಥಾನ ಹಾಕೊಂಡು ಕುತ್ಕೊಂಡ್ಬಿಡಿ ಅಲ್ಲೇ ಅಂತ. Thank you so much madam.